Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಾಯಿನ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಜಾಯಿನ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ಮೊದಲನೇದಾಗಿ ನಮ್ಮ ಶಾಪ್ನ ವಿಳಾಸನ ನಾನು ತಿಳಿಸ್ಕೊಡ್ತೇನೆ. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, Jnana Bharati first block, near Medsol hospital or Bangalore hospital ಹತ್ರ ಬರುತ್ತೆ. ಯಾರಾದರೂ ಬಸ್ಸಲ್ಲಿ ಬರೋರಿದ್ರೆ ಕೆಂಗೇರಿ ಉಪನಗರ ಬಸ್ ಹತ್ತಿ ನೀವು ಶಿರ್ಕೆ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗತ್ತೆ. ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲಿ ಇರೋವಂಥದ್ದು. ಯಾರಾದರೂ ಮೆಟ್ರೋದಲ್ಲಿ ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋದಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಇಲ್ಲಾಂತಂದರೆ ಓನ್ ವೆಹಿಕಲ್ ಇದ್ದರೆ ಇನ್ನೂ ಬೆಸ್ಟು. ಸೊ ಲೊಕೇಶನ್ನ ಶೇರ್ ಮಾಡಿದರೆ ನಾನು ಲೊಕೇಶನ್ ಕೂಡ ಶೇರ್ ಮಾಡ್ಕೊಡ್ತೀನಿ. ಯಾರಾದ್ರು ಈಗ ಬಸ್ಸಲ್ಲಿ ಬರೋರಿದ್ರೆ ನೀವು ಗೊತ್ತಾಗಿಲ್ಲ ಅಂತ ಹೇಳಿ ಡೈರೆಕ್ಟ್ ಕಾಲ್ ಮಾಡಿ, ನಾನು ರೆಫರ್ ಮಾಡ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಬಂದು ಬ್ಯೂಟಿಫುಲ್ ಆಗಿರೋಂಥ ಒಂದು ಡಿಸೈನಲ್ಲಿ ಪ್ಯೂರ್ಲಿ ಪಂಚಲೋಹ ಹೆಲ್ತ್ ಬೆನಿಫಿಟ್ ಇರೋಂತಹ ಪ್ಯೂರ್ ಪಂಚಲೋಹ ಬ್ಯಾಂಗಲ್ಸಲ್ಲಿ ನಿಮಗೆ 2.8 ಸೈಜಸಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಹೋಗ್ತೀನಿ. ಸೊ ನಾನು ಒಂದೊಂದಾಗಿ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ನೋಡಿಕೊಂಡು ಯಾವ್ದು ಬೇಕು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪಿಗಾರ ವಿಸಿಟ್ ಮಾಡಾದ್ರೂ ಬೈ ಮಾಡ್ಬೋದು. ನಮ್ಮಲ್ಲಿ ಆಫ್ಲೈನಲ್ಲಿ ಶಾಪ್ಗಾರ ವಿಸಿಟ್ ಮಾಡಾದ್ರೂ ಬೈ ಮಾಡ್ಬೋದು. ಇಲ್ಲ ಅಂತ ಅಂದರೆ ಆನ್ಲೈನಲ್ಲಿ ಕೂಡ ತೊಗೊಳ್ಬೋದು. ಆನ್ಲೈನಲ್ಲಿ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ತುಂಬ ಜನ ಕೇಳ್ತಾ ಇರ್ತೀರ ಕ್ಯಾಶ್ ಆನ್ ಡೆಲಿವರಿ ಇದೆಯಾ ಅಂತ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೋಡಿಕೊಂಡು ಯಾವ ಡಿಸೈನ್ ಬೇಕು ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ಯಾವ್ಯಾವ ರೀತಿ ಡಿಸೈನ್ಸಲ್ಲಿ ಬ್ಯಾಂಗಲ್ಸ್ಗಳಿದೆ ಅಂತ. ಎಸ್, ನೋಡ್ತಾ ಇದ್ದೀರಲ್ಲ, ಇದು ಬಂದು ಮೊದಲನೇ ಪ್ಯಾಟರ್ನಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋ ಅಂಥದ್ದು. ಮೊದಲನೇದಾಗಿ ಇದು ಬಂದು ನಿಮಗೆ ಗಟ್ಟಿ ಒಂದು ಪ್ಲೈನ್ ಬ್ಯಾಂಗಲ್ಗೆ ಮಿಡಲಲ್ಲಿ ಲೈನ್ಸ್ ಹಾಕಿ ಒಂದು ಪಿಕ್ಚರ್ ಒಂದು ಫ್ಲವರ್ಸ್ ಥರ ಅಂತ ಕ್ರಿಯೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇದೆಲ್ಲ ಕಂಪ್ಲೀಟ್ ಹ್ಯಾಂಡ್ಮೇಡ್ ಪ್ಯೂರ್ ಪಂಚಲೋಹದಾಗಿರೋದ್ರಿಂದ ನಿಮಗೆ ಇದೆಲ್ಲ ಕಂಪ್ಲೀಟ್ ಹ್ಯಾಂಡ್ ಮೇಡ್ ವರ್ಕ್ ಆಗಿರುತ್ತೆ, ಯಾವುದೇ ರೀತಿ ಮಿಷಿನ್ ವರ್ಕ್ ಆಗಿರೋದಿಲ್ಲ. ಇದು ಬಂದು ಸೆಕೆಂಡ್ ಡಿಸೈನಲ್ಲಿ ನಿಮಗೆ ಈ ಥರ ಫ್ಲವರ್ ಬಂದು ಬೋತ್ ಸೈಡ್ ಫ್ಲವರ್ ಬಂದು ಮಿಡಲಲ್ಲಿ ಓವೆಲ್ ಶೇಪ್ ಇದೆ. ನಾನು ನಿಧಾನವಾಗಿ ತೋರಿಸ್ಕೊಂಡು ಹೋಗ್ತೇನೆ, ಆರಾಮಾಗಿ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಶಾಪಿಗೆ ವಿಸಿಟ್ ಮಾಡಿ ಬುಕ್ ತೊಗೊಂಡು ಹೋಗ್ಬೋದು. ಇದನ್ನು ಬರುತ್ತೆ. ಇದರಲ್ಲಿ ಆಗಲೇ ತೋರಿಸ್ದಾಗೆ ನಾನು ಫ್ಲವರ್ ಬಿತ್ತಲ್ಲ, ಅದರಲ್ಲಿ ನಿಮಗೆ ಇದು ಪ್ಲೈನ್ ಬರುತ್ತೆ. ನನಗೆ ಯಾವುದೇ ರೀತಿ ಫ್ಲವರ್ಸ್ ಬೇಡ, ಜಸ್ಟ್ ಪ್ಲೈನ್ ಬೇಕು ಅಂದರು ಈ ಒಂದು ಬ್ಯಾಂಗಲ್ನ ಆರಾಮ್ಸೆ ಚೂಸ್ ಮಾಡ್ಬೋದು. ಇದೆಲ್ಲ ಅಫಿಷಿಯಲಿ ಲುಕ್ಕಲ್ಲಿ ತುಂಬ ಚೆನ್ನಾಗಿರೋಂಥ ಒಂದು ಡೈಲಿ ವೇರ್ ಬೇಸಿಸ್ಗೆ ಬೆಸ್ಟ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇದು ಬಂದು ಪ್ಲೈನ್ ಬ್ಯಾಂಗಲ್ಗೆ ಒಂದು 4 ಡಾಟ ಹಾಕಿ ಒಂದು ಫ್ಲವರ್ ಥರ ಕ್ರಿಯೇಟ್ ಮಾಡಿದ್ದಾರೆ. ಲುಕಿಂಗ್ ವೈಸ್ ವೆರಿ ಪ್ರಿಟಿ ಅಂತಲೇ ಹೇಳ್ಬೋದು, ಯಾಕಂದರೆ ಸಿಂಪಲ್ಲಾಗಿ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಒಂದು ಸ್ವಲ್ಪ ಟ್ರೆಡಿಷನಲ್ ಲುಕ್ಕು. ಸೊ ಟ್ರೆಡಿಷನಲ್ ಅಂತ ಹೇಳಿದರೆ ಹಿಂದಿನ ಕಾಲದಲ್ಲಿ ಅಜ್ಜಿರೆಲ್ಲ ಹಾಕೊಡ್ತಿದ್ರಲ್ಲ, ಆ ಥರದ್ರಲ್ಲಿ ಸ್ವಲ್ಪ ಆ ಲುಕ್ನ ಕ್ರಿಯೇಟ್ ಮಾಡಿರೋ ಅಂಥದ್ದು. ಈ ಥರದ ಬ್ಯಾಂಗಲ್ ಕೂಡ ಹಾಕ್ಕೊಳ್ಬೋದು ಬ್ಯಾಂಗಲ್ಗಳ ಜೊತೆಗೆ. ಇದು ಬಂದು ಲಕ್ಷ್ಮೀ ಬ್ಯಾಂಗಲ್. ಲಕ್ಷ್ಮೀ ಬ್ಯಾಂಗಲ್ ಅಂದರೆ ಯಾರಿಗೂ ಇಷ್ಟ ಇಲ್ಲ ಹೇಳಿ, ಎಲ್ಲರೂ ಆರಾಮ್ಸೆ ವೇರ್ ಮಾಡೋ ಅಂಥ ಒಂದು ಲಕ್ಷ್ಮೀ ಬ್ಯಾಂಗಲ್ ಆಗಿರುತ್ತೆ. ಈ ಥರದ ಲಕ್ಷ್ಮೀ ಬ್ಯಾಂಗಲ್ನ ಯಾರಿಗಾರು ಬೇಕು ಅಂತಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, because ಬೇಗ ರನ್ನಿಂಗ್ ಆಗ್ತಾ ಇರೋಂಥದ್ದು.
ಇದು ಬಂದು ನಿಮಗೆ ಪ್ಲೈನ್ಗೆ ಜಸ್ಟ್ ಎರಡು ಸೈಡು ನಿಮಗೆ ಹಾರ್ಟ್ ಶೇಪ್ ಹಾಕಿ ಮಧ್ಯೆ ಒಂದು ಜಿಗ್ ಜಾಗ್ ಶೇಪಲ್ಲಿ ಒಂದನ್ನು ಕ್ರಿಯೇಟ್ ಮಾಡಿದ್ದಾರೆ. ಇದೆಲ್ಲ ಕಂಪ್ಲೀಟ್ ಹ್ಯಾಂಡ್ ಮೇಡ್ ವರ್ಕ್ ಆಗಿರುತ್ತೆ. ಇದು ಬಂದು ಒಂದು ಫ್ಯಾನ್ಸಿ ಲುಕ್ಕಲ್ಲಿ ಇರುವಂತಹ ಪ್ಯೂರ್ ಪಂಚಲೋದಾಗಿರುತ್ತೆ. ಇದೆಲ್ಲ ನಿಮಗೆ ಮಿಡಲ್ಗೆ ಏಡಿ ಸ್ಟೋನ್ ಹಾಕಿರೋಂಥದ್ದು. ಒಂದು ಕಲರ್ ಬಂದು ರೂಬಿ ಕಲರ್ ಹಾಕಿರ್ತಾರೆ, ಮತ್ತೊಂದು ವೈಟ್ ಹಾಕಿರ್ತಾರೆ. ಕಾಂಬಿನೇಷನ್ಸ್ ವೈಸ್ ಎರಡು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಜಸ್ಟ್ ಒಂದು ರೌಂಡ್ ಬ್ಯಾಂಗಲ್ಗೆ ಮಧ್ಯದಲ್ಲಿ ಡಾಟ್ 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 ಇಟ್ಬಿಟ್ಟು ಅದು ಒಂದು ಇಮೇಜ್ನ ಕ್ರಿಯೇಟ್ ಮಾಡಿ ಒಂದು ಬ್ಯಾಂಗಲ್ನ ಕ್ರಿಯೇಟ್ ಮಾಡಿರೋಂಥದ್ದು. ಸೊ ಈ ಥರದ್ದು ಬ್ಯಾಂಗಲ್ಸ್ಗಳು ನೋಡ್ತಾ ಇರ್ಬೋದು. ಇದೆಲ್ಲ ಯಾವುದೇ ತೊಗೊಂಡ್ರು ಡೈಲಿ ವೇರ್ ಬೇಸಿಸ್ಗೆ ಬೆಸ್ಟ್ ಕಲೆಕ್ಷನ್ಸ್. ಯಾವ ಥರ ಅಥವಾ ಬಟ್ಟೆಗೆ ಸಿಕ್ಕಾಕೊಳ್ಳೋದಾಗಲಿ ಈ ಥರದ್ದೆಲ್ಲ ನಾನು ಮಾಡಿಸೋದಿಲ್ಲ. ಸೊ ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ನಿಮಗೆ ಪ್ಲೈನ್ ಬ್ಯಾಂಗಲ್ಗೆ ಒಂದು ಫ್ಲವರ್ ಥರ, ಅಂದರೆ ನಾಲ್ಕು ಕಡೆ ಡಾಟ್ ಇಟ್ಟು ನಿಮಗೆ ಒಂದು ಫ್ಲವರ್ ಥರ ಪುಟ್ ಪುಟಾಣಿಯಾಗಿ ಕ್ರಿಯೇಟ್ ಮಾಡಿದ್ದಾರೆ. ಎಸ್, ಇದು ಬಂದು ನಿಮಗೆ ಡೈಲಿ ವೇರ್ ಬೇಸಿಸ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ಲೈನ್ ಇರೋದ್ರಿಂದ ಕೊಳೆ ಕೂರೆಲ್ಲ ಮಾಡಲ್ಲ, ಏನಿಲ್ಲ, ಆರಾಮ್ಸೆ ವೇರ್ ಮಾಡ್ಬೋದು. ಯಾಕಂದರೆ because ದಿನ ನಾವು ವಾಟರಲ್ಲಿ ಇಂಟೇಕ್ ಮಾಡ್ತಾ ಇರೋದ್ರಿಂದ ವಾಶು ಕೂಡ ಹಾಗೆ ಆಗ್ತಾ ಇರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಡೈಮಂಡ್ ಶೇಪಲ್ಲಿ ಇರೋದ್ರಿಂದ ಪ್ಲೈನ್ ಬ್ಯಾಂಗಲ್ಗೆ ಡೈಮಂಡ್ ಶೇಪ್ ಇರುತ್ತೆ. ಇದೇನಾದ್ರು ನಿಮಗೆ ಬಟ್ಟೆಗೆ ಸಿಕ್ಕಾಕೊಳ್ಳುತ್ತಾ ಮಾಡುತ್ತಾ ಅಂತ ನಿಮ್ಗೆ ಅನುಮಾನ ಇರ್ಬೋದು. ಬಟ್ ಇದು ಯಾವುದೇ ರೀತಿ ಆಗೋದಿಲ್ಲ. ಇದೆಲ್ಲ ಫುಲ್ ಫಿನಿಶಿಂಗ್ ಎಲ್ಲ ನಿಮಗೆ ಹ್ಯಾಂಡ್ ಮೇಡ್ ಆಗಿರೋದ್ರಿಂದ ಆರಾಮ್ಸೆ ಯೂಸ್ ಮಾಡ್ಬೋದು. ಇದು ಬಂದು ನಿಮಗೆ ಫ್ಯಾನ್ಸಿ ಲುಕ್ಕಲ್ಲಿರೋ ಅಂಥದ್ದು. ಫ್ಯಾನ್ಸಿ ಲುಕ್ಕಲ್ಲಿ ನಿಮಗೆ ಜಿಗ್ಜಾಗ್ ಟೈಪ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಫ್ಯಾನ್ಸಿನಲ್ಲಿ ಪ್ಯೂರ್ ಪಂಚಲೋಹ ಬ್ಯಾಂಗಲ್ಸು. ಇದಕ್ಕೆ ಯಾವುದೇ ರೀತಿಯ ನಿಮಗೆ ಗೋಲ್ಡ್ ಪಾಲಿಶ್ ಆಗಲಿ ಮತ್ತೊಂದಾಗಲಿ ಹಾಕಿರೋದಿಲ್ಲ. ಇದೆಲ್ಲ ನಿಮಗೆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಶೈನಿಂಗ್ ಬರೋ ಅಂಥ ಬ್ಯಾಂಗಲ್ಸ್ಗಳಂತ ಹೇಳ್ಬೋದು. ನಾನು ಆಗಲೇ ತೋರಿಸ್ದಂಗೆ ಇದರಲ್ಲಿ ಲಕ್ಷ್ಮೀ ಬ್ಯಾಂಗಲ್ಸ್ ಸ್ವಲ್ಪ ಟ್ರೆಡಿಷನಲ್ ಲುಕ್ ಅಂದ್ನಲ್ಲ, ಅದರಲ್ಲಿ ಸ್ವಲ್ಪ ಡಾಟ್ ಡಾಟ್ ಎಲ್ಲ ಚೇಂಜ್ ಇದೆ ನೋಡಿ. ಎಲ್ಲವೂ ಪ್ರತಿಯೊಂದು ಡಿಫ್ರೆಂಟ್ ಆಗಿರುತ್ತೆ. ಸಿಮಿಲರ್ ಯಾವುದು ಸಿಮಿಲರ್ ಇರುತ್ತೆ, ಬಟ್ ಸೇಮ್ ಯಾವುದು ಇರೋದಿಲ್ಲ. ನೀವು ನೋಡಿಕೊಂಡು ನಿಧಾನವಾಗಿ ನೋಡಿಕೊಂಡು ಆರಾಮ್ಸೆ ಬುಕ್ ಮಾಡ್ಕೊಳ್ಳಿ. ಬಟ್ ಇವೆಲ್ಲ ತುಂಬ ಲುಕ್ಕಾಗಿ ಟ್ರೆಡಿಷನಲ್ ಲುಕ್ ಕ್ರಿಯೇಟ್ ಮಾಡ್ಬೋದು. ಇದು ಬಂದು ನಿಮಗೆ ರೌಂಡ್ ಶೇಪ್ಗೆ ಬೋತ್ ಸೈಡ್ ನಿಮಗೆ ರೌಂಡ್ ಸರ್ಕಲ್ ಹಾಕಿ ಸ್ಟಾರ್ ಸ್ಟಾರ್ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಲೈವಾಗಿ ನೋಡಲಿಕ್ಕೆ. ಇದಂತೂ ಸಿಂಪಲ್ ಆಗಿದೆ ಮತ್ತು ಸ್ವಲ್ಪ ಮಾಡ್ರನೈಸ್ ಆಗಿ ಅಫಿಷಿಯಲ್ ಲುಕ್ ಅಂತಲೇ ಹೇಳ್ಬೋದು. ಈ ಥರದ ಬ್ಯಾಂಗಲ್ಸ್ಗಳು ನೋಡ್ತಾ ಇರ್ಬೋದು. ಇದೆಲ್ಲ ಗಟ್ಟಿ ಬ್ಯಾಂಗಲ್ಸ್ಗಳಾಗಿರುತ್ತೆ. ಒಂದೊಂದು ಹಾಕಿದ್ರೆ ನಾವು ತುಂಬ ದಿನ ಬಾಳಿಕೆ ಬರ್ಬೋದು. ಇದೆಲ್ಲ ಜಾಯಿಂಟ್ ಮಾಡಿರ್ತಾರೆ. ಇದು ಕಟಿಂಗ್ ಈಗ ಮಾಮೂಲಿ 1 ಗ್ರಾಮ್ ಗೋಲ್ಡು ಅಥವಾ ಇದರಲ್ಲೆಲ್ಲ ಮಾಡಿರ್ತಾರಲ್ಲ ಆ ಥರದ ಬ್ಯಾಂಗಲೆಲ್ಲ. ಇದು ಕಂಪ್ಲೀಟು ಹ್ಯಾಂಡ್ಮೇಡ್ ಆಗಿರುತ್ತೆ, ಅಂದರೆ ಕೈಯಲ್ಲೇ ಮಾಡೋ ಅಂಥದ್ದು ಇದೆಲ್ಲ. ಹಾಗಾಗಿ ಹೆಚ್ಚಿನ ಡಿಸೈನ್ಸ್ ಅಂತ ಅಂದರೆ ಇದರಲ್ಲಿ ಈಗ 1 ಗ್ರಾಮ್ ಗೋಲ್ಡಲ್ಲಿ ನೋಡ್ತೀವಲ್ಲ ಆ ಥರದ್ದೆಲ್ಲ ಬರೋದಿಲ್ಲ. ಇದರಲ್ಲಿ ಸಿಂಪಲ್ ಡಿಸೈನ್ಸ್ಗಳು ತುಂಬ ಚೆನ್ನಾಗಿ ಕ್ಯೂಟ್ ಆಗಿರೋರ್ತವೆ. ಇದು ಬಂದು ನೋಡ್ತಾ ಇರ್ಬೋದಲ್ಲ, ಇದು ನಿಮಗೆ ಜಿಗ್ಜಾಗ್ ಶೇಪಲ್ಲಿ ಇರುವಂತಹ ಬ್ಯಾಂಗಲ್ಸ್ಗಳಾಗಿರುತ್ತೆ. ಇದು ಬಂದು ನಿಮಗೆ ಸೆಟ್ ಆಫ್ 2 ಬ್ಯಾಂಗಲ್ಸ್ಗಳನ್ನೇ ನನಗೆ ಫಸ್ಟು ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ಯಾವುದೇ ತೊಗೊಂಡ್ರು ತುಂಬ ಗಟ್ಟಿ ಬ್ಯಾಂಗಲ್ಸ್ಗಳು ಬರುತ್ತೆ. ನೋಡ್ತಾ ಇರ್ಬೋದಲ್ಲ, ಇದು ನಿಮಗೆ ಒಂದು ಅಫಿಷಿಯಲ್ ಆಗಲಿ ಪರ್ಸ್ನಲಿ ತುಂಬ ಇಷ್ಟ ಆಗೋಂಥ ಒಂದು ಬ್ಯಾಂಗಲ್ಸು, ತುಂಬ ರನ್ನಿಂಗ್ ಆಗೋಂಥ ಒಂದು ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಿಮಗೆ ಓವಲ್ ಶೇಪ್ ಹಾಕಿ ಅದ್ರ ಮೇಲೆ ಡಾಟ್ ಡಾಟ್ ಇಟ್ಟಿರೋದ್ರಿಂದ ಒಂದು ಲುಕ್ ಕ್ರಿಯೇಟ್ ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಸೊ ಫಿನಿಶಿಂಗ್ ವೈಸ್ ಅಂತೂ ಕಾಂಪ್ರಮೈಸ್ ಇಲ್ಲ, ಫಿನಿಶಿಂಗ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಆಗಲೇ ತೋರಿಸಿದಂಗೆ ನಿಮಗೆ 4 ಡಾಟ್ ಇತ್ತು, ಇದರಲ್ಲಿ 4 6 ಡಾಟ್ ಬಂದು ನಿಮಗೆ ಮತ್ತು ಫ್ಲವರ್ಸು, ಈ ಥರ ಫ್ಲವರ್ಸು ಮತ್ತು ಡಾಟು ಎರಡನ್ನೂ ಕ್ರಿಯೇಟ್ ಮಾಡಿ ಒಂದು ಬ್ಯಾಂಗಲ್ಸ್ನ ಕ್ರಿಯೇಟ್ ಮಾಡಿರೋಂಥದ್ದು. ಸೊ ನೀವೇನು ನೋಡ್ತಿದ್ದೀರಾ, ಈ ಥರದ್ದು ಬ್ಯಾಂಗಲ್ಸ್ಗಳು ಬೇಕು ಅಂತ ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಶಾಪಿಗಾರ ವಿಸಿಟ್ ಮಾಡ್ಬೋದು. ಇದು ಬಂದು ನೀವು ಆಗಲೇ ನೋಡಿದ ಥರ ಡಿಫ್ರೆಂಟ್ ಆಗಿದೆ. ಇದು ಬಂದು ಜಸ್ಟ್ ಡಾಟ್ ಲೈನ್ಸ್ನ ಎಳೆದಿದ್ದಾರೆ, ಲೈನ್ಸ್ನ ಕ್ರಿಯೇಟ್ ಮಾಡಿದ್ದಾರೆ ಇದರಲ್ಲಿ. ಸೊ ಎಲ್ಲವೂ ಕೂಡ ಒಂದೊಂದು ಥರ ಡಿಫ್ರೆಂಟಾಗೇ ಇರುತ್ತೆ. ನೀವು ಯಾವುದೇ ತೊಗೊಂಡ್ರು ನಿಮಗೆ ಯಾವ್ದು ಲೈಕ್ ಆಗುತ್ತೆ ನೋಡಿಕೊಂಡು ತೊಗೋಬೋದು. ಸೆಟ್ ಆಫ್ 2 ಬ್ಯಾಂಗಲ್ಸಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, 2.8ಅಲ್ಲಿ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಡಾಟಲ್ಲಿ ಇನ್ನೊಂದು ಥರ ಶೇಪ್ ಇರುತ್ತೆ. ಇದರಲ್ಲಿ ಈ ಒಂದು ಶೇಪಲ್ಲಿ 3-4 ಥರ ಡಿಸೈನ್ಸ್ ಇದೆ. ಮಿಡಲಲ್ಲಿ ಒಂದು ಎಸ್ ಶೇಪ್ ಇರುತ್ತೆ, ಮತ್ತೊಂದು ಫ್ಲವರ್ ಶೇಪ್ ಇರುತ್ತೆ, ಸ್ಕ್ವೇರ್ ಶೇಪ್ ಇರುತ್ತೆ. ಆರಾಮಾಗಿ ನೋಡ್ಕೊಂಡು ತೊಗೋಬೋದು. ಇದು ಒಂದು ಕಂಪ್ಲೀಟ್ ನಿಮಗೆ ವೈಟ್ ಅಂತಿದ್ದೀನಿ, ಪ್ಲೈನ್ ಇರೋ ಅಂಥದ್ದು. ಪ್ಲೈನ್ ಬ್ಯಾಂಗಲ್ಸ್ ಅಂತಂದರೆ ನೀವು ಕಡ ಥರನಾದರೂ ವೇರ್ ಮಾಡ್ಬೋದು, ಇಲ್ಲ ಅಂತಂದರೆ ಬ್ಯಾಂಗಲ್ ಜೊತೆ ಏನಾದರೂ ಹಾಕ್ಬೋದು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಇದ್ರ ಮೇಲೆ ಕೊಳೆ ಕೂರುತ್ತೆ ಮತ್ತೊಂದು ಅದು ಇದು ಅಂತ ಏನೂ ಇರೋದಿಲ್ಲ. ಆರಾಮ್ಸೆ ಪ್ಲೈನ್ ಇರೋದ್ರಿಂದ ಯಾವುದೇ ರೀತಿ ಡಸ್ಟ್ ಎಲ್ಲ ಕೂತಿ ಕೊಳೆ ಆಗುತ್ತಂತೆ. ಇದು ಬಂದು ನಿಮಗೆ ಒಂಥರ ಕಡ ಟೈಪು ಅಂತಲೇ ಹೇಳ್ಬೋದು. ಇದನ್ನು ಬೇಕಾದರೆ ಈ ಥರದ ಬ್ಯಾಂಗಲ್ಗಳನ್ನ ಸಿಂಗಲ್ ಆಗು ಕೂಡ ಕೊಡ್ತೀವಿ. ಯಾಕಂತಂದರೆ ಇದು ಸಿಂಗಲ್ ಆಗಿ ವೇರ್ ಮಾಡಿದ್ರೇ ಲುಕ್ಕು, ಯಾಕಂದರೆ ಬಳೆಗಳ ಜೊತೆಗಿಂತ ಸಿಂಗಲ್ ಕಡಗಳ ಥರ ಹಾಕಿದ್ರೇ ಚೆಂದ ಇದು. ಸೊ ಹಾಗಾಗಿ ಕೆಲವರು ಸಿಂಗಲ್ನು ತೊಗೊಳ್ತಾರೆ, ಕೆಲವರು ಪೇರ್ ಕೂಡ ತೊಗೊಳ್ತಾರೆ. ಇದು 2.8 ಸೈಜಸಲ್ಲಿ ಮಾತ್ರ ಅವೈಲಬಲ್ ಇರೋಂಥದ್ದು. ಅದೇ ರೀತಿಯಾಗಿ ಇದು ಬಂದು ಎಸ್ ಲುಕಿಂಗ್ ವೈಸ್ ಇದು ಎಸ್ ಅಂತದ್ದು, ಬಟ್ ಎಸ್ ಥರ ಅಲ್ಲ, ಇದು ಸ್ವಲ್ಪ ಚೇಂಜ್ ಇದೆ. ನೋಡಿಕೊಂಡು ನಿಧಾನವಾಗಿ ನೋಡಿಕೊಂಡು ಬುಕ್ ಮಾಡ್ಕೋಬೋದು. ಸೊ ಇದರಲ್ಲಿ ಇದೆಲ್ಲ ನೋಡಲಿಕ್ಕೆ ಸ್ವಲ್ಪ ಗ್ರೀನಿಶ್ ಐತಲ್ಲ ಅಂತಲೇ ಇದೆಲ್ಲ ವಿತೌಟ್ ಪಾಲಿಷಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು. ಬಟ್ ನಿಮಗೆ ಲೈಟ್ ಬೆಳಗ್ಗೆ ಪಾಲಿಷನ್ನು ಫೀಲ್ ಆಗ್ಬೋದು, ಬಟ್ ಇದು ಪಾಲಿಷ್ ಹಾಕಿರೋದಿಲ್ಲ, ಅನ್ಪಾಲಿಷ್ ಆಗಿರುತ್ತೆ. ಇದು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಶೈನಿಂಗ್ ಬರೋ ಅಂಥ ಒಂದು ಬ್ಯಾಂಗಲ್ಸ್ಗಳಂತಲೇ ಹೇಳ್ಬೋದು. ಇದೆಲ್ಲ ಹೆಲ್ತ್ ಬೆಲ್ಟ್ ಯೂಸ್ ಮಾಡೋದ್ರಿಂದ ಹೀಟ್ ಅಬ್ಸರ್ವ್ ಆಗುತ್ತೆ, ಒಂದಾದರೆ ಒಂದು ದೃಷ್ಟಿ ಆಗದಂಗೆ ಈ ಥರದ್ದೆಲ್ಲ ಯೂಸ್ ಮಾಡ್ತಾರೆ. ತುಂಬ ಹೆಲ್ತಿ ಬೆನಿಫಿಟ್ ಇರೋದು ಕೂಡ. ಈ ಥರದ ಬ್ಯಾಂಗಲ್ಲಿ ಏನಾದರೂ ಬಳೆನೇ ಹಾಕಬೇಕು ಅಂತ ಇಲ್ಲ, ರಿಂಗ್ಗಳು ಮತ್ತೊಂದು ಏನಾದರೂ ಆರಾಮ್ಸೆ ಏನಾದರೂ ಒಂದು ಪ್ರಾಡಕ್ಟ್ನ ನೀವು ಯೂಸ್ ಮಾಡಿ ಅಂತ ಅಂದ್ಕೊಳ್ತೀನಿ. ಸೊ ಇದು ಬಂದು ನೆಕ್ಸ್ಟು ಸ್ಟಾರ್ ಟೈಪ್ ಓವೆಲ್ ಶೇಪಲ್ಲಿರೋ ಅಂಥದ್ದು ನೋಡ್ತಾ ಇರ್ಬೋದಲ್ಲ. ಇದು ಸಿಂಪಲ್ ಆಗಿದೆ, ಸಿಂಪಲ್ಲಾಗಿ ಒಂಥರ ಇಮೇಜು ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಈ ಥರದ ಬ್ಯಾಂಗಲ್ಸ್ಗಳು ಬೇಕು ಅಂದರೆ ನಿಮ್ಮ ಆನ್ಲೈನಲ್ಲಾದರೂ ಬೈ ಮಾಡೋದು, ಬೆಂಗಳೂರು ಔಟ್ ಆಫ್ ಬ್ಯಾಂಗ್ಳೂರಲ್ಲಿದ್ದರೂ ಆರಾಮಾಗಿ ಆನ್ಲೈನಲ್ಲಿ ಪೇ ಮಾಡಿಕೊಂಡು ನೀವು ಬುಕ್ ಮಾಡ್ಕೋಬೋದು. ಯಾಕಂತ ಹೇಳಿದ್ರೆ ನಾವು ಪೋಸ್ಟ್ ಆಫೀಸ್ ಥ್ರೂ ನಿಮಗೆ ಕೊರಿಯರ್ನ ಮಾಡಿಕೊಡ್ತೇವೆ. ಜೆನ್ಯೂನ್ ಪೇಜ್ ಆಗಿರುತ್ತೆ, ನೀವು ಟ್ರಸ್ಟ್ ಮಾಡಿ ಬೈ ಮಾಡ್ಬೋದು, don't worry. So ಇದು ಬಂದು ನಾನು ಆಗಲೇ ಹೇಳ್ದಂಗೆ ಅಫಿಷಿಯಲ್ ಲುಕ್ ಅಂತ ಹೇಳಿದ್ನಲ್ಲ, ಅದರಲ್ಲೇ ನಿಮಗೆ ಡಾಟ್ ವೈಸ್ ಇತ್ತು, ಅದು ಡಾಟ್ ವೈಸ್ ಇತ್ತು, ಇದು ಡಿಫ್ರೆಂಟ್ ಆಗಿದೆ. ಇದರಲ್ಲಿ ನಿಮಗೆ ಡೈಮಂಡ್ ಶೇಪ್ ಅನ್ನೋದ್ರಲ್ಲಿ ಸೇಮ್ ಅದೇ ಬಂದ್ಬಿಟ್ಟಿದೆ, ಸಾರಿ. ನೆಕ್ಸ್ಟ್ ಬಂದು ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಬಂದು ಲೈನ್ಸ್ ಇದೆ, ಮಿಡಲಲ್ಲಿ ಒಂದು ಲೈನ್ಸ್ ಬಂದಿರುತ್ತೆ. ಎಲ್ಲವೂ ಕೂಡ ಡಿಫ್ರೆಂಟ್ ಕಲೆಕ್ಷನ್ಸಲ್ಲೇ ಇರುತ್ತೆ. ಪ್ರೈಸು ನಿಮಗೆ ವೆರಿ ಅಫೋರ್ಡಬಲ್ ಪ್ರೈಸ್. ಕೆಲವೊಂದು ಕಡೆ ತುಂಬ ಕಾಸ್ಟ್ಲಿನೂ ಕೂಡ ಇದೆ. ಬಟ್ ಕೆಲವೊಬ್ಬರು ಮೀಶೋದಲ್ಲೆಲ್ಲ ನೋಡ್ತಿರಲ್ಲ, ಆ ಪ್ರಾಡಕ್ಟು ನಮ್ಮದಲ್ಲ, ಕಂಪ್ಲೀಟು ನಮ್ಮದು ಪ್ಯೂರ್ ಪಂಚಲೋಹದಾಗಿರುತ್ತೆ. ಇದರಲ್ಲಿ ನಿಮಗೆ ಗೊತ್ತಿರೋದಿಲ್ಲ, 3 ಮೆಟಲ್ಸು ಇರುತ್ತೆ, 1 ಗ್ರಾಮ್ ಗೋಲ್ಡು ಇರುತ್ತೆ, ಎಲ್ಲ ಮಿಕ್ಸ್ ಹೊಡೆದು ಎಲ್ಲನೂ ಪಂಚಲೋಹ ಅಂತ ಸೇಲ್ ಮಾಡ್ತಿದ್ದಾರೆ. ಬಟ್ ನೀವು ತೊಗೊಳ್ಬೇಕಾದ್ರೆ ಜೆನ್ಯೂನ್ ಪೇಜಲ್ಲಿ ನೋಡಿಕೊಂಡು ಆರಾಮಾಗಿ ತೊಗೊಳ್ಳಿ. ನಮ್ಮಲ್ಲೇ ತೊಗೋಬೇಕಂತೇನಿಲ್ಲ, ಎಲ್ಲೇ ತೊಗೊಂಡ್ರು ನೋಡಿ ಮಾಡಿ ತೊಗೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಕಂಪ್ಲೀಟು 5 ಮೆಟಲ್ಸ್ ಬ್ಯಾಂಗಲ್ಸ್ಗಳಾಗಿರುತ್ತೆ. ಸೊ ನೋಡಿಕೊಂಡು ಇದು ಬಂದು ಜಸ್ಟ್ ಡಾಟ್ ಡಾಟ್ ಥರ ಇರೋದ್ರಿಂದ ಲುಕಿಂಗ್ ವೈಸ್ ಚೆನ್ನಾಗಿರುತ್ತೆ. ಇದರಲ್ಲಿ ನಿಮಗೆ ಈ ಒಂದು ಶೇಪಲ್ಲಿ ನಿಮಗೆ ಲೀಫ್ ಡಿಸೈನ್ ಇರುವಂಥದ್ದು, ಪ್ಲೈನ್ಗೆ ನಿಮಗೆ ಲೀಫ್ ಡಿಸೈನ್ ಇದೆ. ಇದೆಲ್ಲ ಗಟ್ಟಿ ಬ್ಯಾಂಗಲ್ಗಳು ಬರೋ ಅಂಥದ್ದು. ಸೊ ಇದು ಕೂಡ ನಿಮಗೆ ಮಧ್ಯ ಬ್ಯಾಂಗಲ್ ಜೊತೆಗಾರ ಹಾಕ್ಬೋದು, ಇಲ್ಲ ಅಂತ ಹೇಳಿದರೆ ಸೈಡ್ ಒಂದೊಂದು ದಾರ ಹಾಕೋಬೋದು. ಇದು ಬಂದು ಕಳ್ಸದ ಬ್ಯಾಂಗಲ್, ತುಂಬ ಗಟ್ಟಿ ಬರುತ್ತೆ. ನಿಜವಾಗ್ಲೂ ಇದು ನಾವು ಇರೋ ತನಕನೂ ಬಳಸ್ಬೋದು, ಅಷ್ಟು ಗಟ್ಟಿ ಇರೋ ಅಂಥ ಒಂದು ಬ್ಯಾಂಗಲ್ ಅಂತಲೇ ಹೇಳ್ಬೋದು. ಮತ್ತು ಇದೆಲ್ಲ ಟ್ರೆಡಿಷನಲ್ ಲುಕ್ಕಾಗಿ ಕಳ್ಸದ ಬ್ಯಾಂಗಲ್ ಇರೋದ್ರಿಂದ ಯಾರಿಗಾರು ಬೇಕು ಅನ್ನೋದಾದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದಲ್ಲ, ಇದು ಸಿಂಗಲ್ ಬ್ಯಾಂಗಲ್ ಹಾಕಿದ್ರೇ ಒಂದು ಚಿನ್ನದ್ರಲ್ಲಿ ಮಾಡಿಸ್ಕೋತೀವಲ್ಲ ಅಷ್ಟು ದಪ್ಪ ಕಾಣಿಸುತ್ತೆ, ಅಷ್ಟು ಗಟ್ಟಿ ಇದೆ ಈ ಬ್ಯಾಂಗಲ್ಲು. ನೋಡಿ, ಹಾಕಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಬರುತ್ತೆ. ಇದು ಬಂದು ನಿಮಗೆ ಲೀಫ್ ಡಿಸೈನಲ್ಲೇ ಬರುತ್ತೆ. ಮತ್ತು ಫಿನಿಶಿಂಗ್ ವೈಸ್ ಅಂತೂ ಕಾಂಪ್ರಮೈಸೇ ಇಲ್ಲ. ನಿಮಗೆ ಇದು ಜಾಯಿಂಟ್ ಇರುತ್ತೆ, ನೋಡಲಿಕ್ಕೆ ಸ್ವಲ್ಪ ಈ ಥರ ಬ್ಲ್ಯಾಕ್ ಎಲ್ಲ ಇರುತ್ತೆ, ಅದೆಲ್ಲ ವಾಶ್ ಆದಮೇಲೆ ಆರಾಮಾಗಿ ಹೋಗುತ್ತೆ, don't worry. ಇದರಲ್ಲಿ ನೋಡ್ತಾ ಇರ್ಬೋದಲ್ಲ, ಇದು ಬಂದು ನಿಮಗೆ ಜಿಗ್ಜಾಗ್ ಶೇಪಲ್ಲಿ ಬಂದು ನಿಮಗೆ ಮಿಡಲಲ್ಲಿ ಸ್ಟಾರ್ ಟೈಪಲ್ಲಿ ಬಂದಿರೋ ಅಂಥದ್ದು. ಇದು ನಿಮಗೆ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಸ್ವಲ್ಪ ಸ್ವಲ್ಪ ಲಿಟ್ರಲಿ ಚೇಂಜ್ ಇರೋ ಅಂತಹ ಡಿಸೈನ್ಸ್ಗಳು ಇರುವಂಥದ್ದು. ನೋಡಿಕೊಂಡು ನಿಧಾನವಾಗಿ ಬುಕ್ ಮಾಡ್ಕೊಳ್ಳಿ, ಯಾಕಂತಂದರೆ ಮತ್ತೆ ನಾನು ಫೋಟೋ ಎಲ್ಲ ತೆಗೆದಿರೋದಿಲ್ಲ, ಅದಕ್ಕೆ ನಾನು ಈ ಥರನೇ ನಿಮಗೆ ನಿಧಾನವಾಗಿ ವಿಡಿಯೋನ ಮಾಡಿ ತೋರಿಸ್ತಾ ಇರೋವಂಥದ್ದು. ಸೊ ನೀವು ವಿಡಿಯೋನ ಕೊನೆ ತನಕ ನೋಡಿದಾಗಷ್ಟೇ ನಿಮಗೆ ಡಿಸೈನ್ಸ್ಗಳು ಸಿಗ್ತಾ ಹೋಗುತ್ತೆ. ಇದು ನೋಡ್ತಾ ಇರ್ಬೋದಲ್ಲ, ಅದೇನದು ಆ ಥರ ಇರುತ್ತೆ ಅಂತ, ಅದು ಜಾಯಿಂಟ್ ಮಾಡೋದು, because ಇದು ಹ್ಯಾಂಡ್ಮೇಡ್ ಆಗಿರೋದ್ರಿಂದ ಆ ಥರ ಜಾಯಿಂಟಿಂಗ್ಗಳಿರುತ್ತೆ. ಬಟ್ ಏನು ಪ್ರಾಬ್ಲಮ್ ಇರೋದಿಲ್ಲ, ಆರಾಮ್ಸೆ ತೊಗೋಬೋದು. ಇದು ಬಂದು ನಿಮಗೆ ಒಂದು ಕಡ ಟೈಪಲ್ಲಿ ಇರುವಂತಹ ಒಂದು ಬ್ಯಾಂಗಲ್ ಅಂತಲೇ ಹೇಳ್ಬೋದು. ಇದೆಲ್ಲ ಸ್ವಲ್ಪ ಮೆನ್ಸ್ ಕಡ ಅನಿಸುತ್ತೆ, ಮೆನ್ಸ್ ಕಡ ಅಲ್ಲ, ಇದು ಹುಡುಗಿರ್ದಾಗಿರುತ್ತೆ. ಹುಡುಗಿರ್ಗೂ ಈಗ ಅದೇ ರೀತಿಯಾಗಿ ಬಳೆಗಳನ್ನು ಕೂಡ ಮಾಡಿಸಿರೋದ್ರಿಂದ ಇದು ಸಿಂಗಲ್ ಆಗಿ ಕಡ ಥರ ಒಂದು ವಾಚ್ ಹಾಕ್ಕೊಂಡು ಕೂಡ ಹಾಕೋಬೋದು, ಇಲ್ಲಾಂತಂದರೆ ಬಳೆಗಳ ಜೊತೆ ಮಿಕ್ಸ್ ಮಾಡಿಕೊಂಡು ಕೂಡ ಹಾಕ್ಕೊಳ್ಬೋದು. ರೆಗ್ಯುಲರಾಗಿ ಏನು ಸೈಜ್ ತೊಗೊಳ್ತೀರಾ ಅದೇ ಸೈಜ್ ತೊಗೊಳ್ಳಿ. ಇದರಲ್ಲಿ ಯಾವುದೇ ರೀತಿ ದೊಡ್ಡದು ಚಿಕ್ಕದು ಅಂತ ಏನೂ ಇರೋದಿಲ್ಲ. ಈಗ 2-4 ಗಾಜಿನ ಬಳೆ ತೊಗೊಂಡ್ರೆ 2-4 ನೀವು ಈ ಥರದ ಬ್ಯಾಂಗಲ್ನ ತೊಗೋಬೋದು, because ಇದು ಕರೆಕ್ಟ್ ಸೈಜಸಲ್ಲಿ ನಾವು ಮಾಡಿಸ್ತಾ ಇರೋಂಥದ್ದು. ಸೊ ಹಾಗಾಗಿ ನೀವು ಆರಾಮ್ಸೆ ಏನು ಸೈಜ್ ಇತ್ತೋ ಅದೇ ಸೈಜ್ ತೊಗೊಳ್ಳಿ. ಇದು ಬಂದು ಗಟ್ಟಿ ಬ್ಯಾಂಗಲ್, ಎರಡು ಬ್ಯಾಂಗಲ್ನ ಜಾಯಿಂಟ್ ಮಾಡಿ ಒಂದು ಬ್ಯಾಂಗಲ್ ಥರ ಮಾಡಿದ್ದಾರೆ, ಬಟ್ ಗಟ್ಟಿ ಬರೋವಂಥದ್ದು. ಈ ಥರದ ಬ್ಯಾಂಗಲ್ಸ್ಗಳೆಲ್ಲ ಬೇಕು ಅನ್ನೋದಾದ್ರೆ ಬೇಗ ಬೇಗ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ. ಇದು ಬಂದು ಸಣ್ಣ ಕಟ್ಟಿಂಗಲ್ಲಿ, because ನೋಡ್ತಾ ಇರ್ಬೋದಲ್ಲ, ಈ ಒಂದು ಕಟ್ಟಿಂಗ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಷ್ಟು ಗಟ್ಟಿ ಬರುವಂತಹ ಒಂದು ಬ್ಯಾಂಗಲ್ ಅಂತಲೇ ಹೇಳ್ಬೋದು. ನೋಡಿ, ಮಿಡಲಲ್ಲಿ ಓವಲ್ ಶೇಪ್ ಬಂದಿರುತ್ತೆ, ಬಟ್ ಶೇಪ್ ವೈಸ್ ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಿನಿಶಿಂಗು ಅಷ್ಟೇ ಚೆನ್ನಾಗಿ ಮಾಡಿಕೊಟ್ಟಿರೋ ಅಂಥ ಒಂದು ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನಾನು ಆಗಲೇ ಹೇಳ್ದಾಗೆ ಲೀಫಲ್ಲಿ ಡಿಫ್ರೆಂಟಾಗಿ ಬರುತ್ತೆ ಮಿಡಲಲ್ಲಿ ಅನ್ನಂಗೆ. ಇದು ಬಂದು ಆಗಲೇ ನಿಮಗೆ ಸ್ಟಾರ್ ಟೈಪಲ್ಲಿ ಇತ್ತಲ್ಲ, ಇದು ಬಂದು ಟ್ರಯಾಂಗಲ್ ಶೇಪ್ನ ನಿಮಗೆ 4 ಟ್ರಯಾಂಗಲ್ ಶೇಪಲ್ಲಿ ಮಾಡಿರೋ ಅಂಥದ್ದು. ಇದು ಬಂದು ತುಂಬ ಗಟ್ಟಿ ಬ್ಯಾಂಗಲ್ ಅಂತಲೇ ಹೇಳ್ಬೋದು. ಎಷ್ಟು ಯಾವಾಗ ಬಂದರೂ ಬೇಗ ಸೋಲ್ಡ್ ಔಟ್ ಆಗ್ತಾ ಇರೋ ಅಂಥ ಒಂದು ಬ್ಯಾಂಗಲ್ ಅಂತಂದರೆ ಈ ಒಂದು ಬ್ಯಾಂಗಲ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರೋ ಅಂಥ ಒಂದು ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಇನ್ನು ಫ್ಯಾನ್ಸಿ ಲುಕ್ಕಲ್ಲಿ ಇರುವಂತಹ ಇದು ರೌಂಡ್ ಶೇಪ್ಗೆ ನಿಮಗೆ ಮಿಡಲಲ್ಲಿ ಏಡಿ ಸ್ಟೋನ್ ಹಾಕಿ ಮಾಡಿರೋಂಥದ್ದು. ಸ್ವಲ್ಪ ಫ್ಯಾನ್ಸಿ ಲುಕ್ನ ಲೈಕ್ ಮಾಡೋರು ಈ ಒಂದು ಬ್ಯಾಂಗಲ್ನ ಬೈ ಮಾಡ್ಬೋದು. ಬಟ್ ಆ ಬ್ಯಾಂಗಲ್ಸ್ಗೂ ಈ ಬ್ಯಾಂಗಲ್ಸ್ಗೂ ಪ್ರೈಸು ಡಿಫರ್ ಇರುತ್ತೆ. ಫ್ಯಾನ್ಸಿ ಬ್ಯಾಂಗಲ್ಸ್ಗೂ ಮಾಮೂಲಿ ರೆಗ್ಯುಲರ್ ಬ್ಯಾಂಗಲ್ಸ್ಗೂ ಪ್ರೈಸು ಡಿಫರ್ ಇರುತ್ತೆ. ಈಗ ಸೆಟ್ ಆಫ್ 4 ಬ್ಯಾಂಗಲ್ಸ್ದೇ ಬೇರೆ ಪ್ರೈಸು, ಇದ್ರದ್ದೇ ಬೇರೆ ಪ್ರೈಸು, ಮತ್ತು ರೆಗ್ಯುಲರ್ ಬ್ಯಾಂಗಲ್ಸ್ದೇ ಬೇರೆ ಪ್ರೈಸ್ ಇರುವಂಥದ್ದು. ಎಸ್, ಇದು ಬಂದು ಪ್ಲೈನ್ ಬ್ಯಾಂಗಲ್ಗೆ ಜಸ್ಟ್ ಎರಡು ಕಡೆ ಒಂದು ಡಾಟ್ ಡಾಟ್ ಇಟ್ಟಿರ್ತಾರೆ. ನೆಕ್ಸ್ಟ್ ಬಂದು ಇದು ಸೆಟ್ ಆಫ್ 4 ಬ್ಯಾಂಗಲ್ಸಲ್ಲಿ ನಿಮಗೆ ಪಾಟ್ಲಿ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಈಗ 1 ಗ್ರಾಮ್ ಗೋಲ್ಡಲ್ಲಿ ಇದರಲ್ಲೆಲ್ಲ ನೋಡ್ತಿರ್ತಾರಲ್ಲ, ಅದೇ ರೀತಿಯಾಗಿ ಪಂಚಲೋಹದಲ್ಲಿ ನಿಮಗೆ ಈ ಥರ ಪಾಟ್ಲಿ ಬ್ಯಾಂಗಲ್ಸಲ್ಲಿ ಸಣ್ಣ ಕಟಿಂಗಲ್ಲಿ ಮಾಡಿಸಿರೋಂಥದ್ದು. ತುಂಬ ಜನ ಕೇಳ್ತಾ ಇದ್ದೀರಾ ಪಾಟ್ಲಿ ಬ್ಯಾಂಗಲ್ನ ಮಾಡಿಸ್ಕೊಡಿ ಅಂತ. ಅದರಲ್ಲಿ ಎಕ್ಸ್ಪೆಷಲಿ ದಾವಣಗೆರೆ ಸೈಡಲ್ಲಂತೂ ತುಂಬ ಚೆನ್ನಾಗಿ ಕೇಳ್ತಾ ಇದ್ದೀರಾ ಮಾಡಿಸ್ಕೊಡಿ ಅದರಲ್ಲಿ ಅಂತ. ಡೆಫಿನೆಟ್ಲಿ ಟ್ರೈ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಬೇಕಂತ ಹೇಳಿದ್ರೆ ಈಗ ಚೈನ್ಗಳೆಲ್ಲ ಆರ್ಡ್ರ್ ಹಾಕಿರೋದ್ರಿಂದ ಸ್ವಲ್ಪ ನಿಧಾನ ಆಗ್ತಾಯಿದೆ, ಬಟ್ ಅದನ್ನು ನಿಮಗೆ ಫುಲ್ಫಿಲ್ ಮಾಡಿಕೊಡ್ತೀನಿ. ಇದು ಬಂದು ನಿಮಗೆ ಕಾಯಿನ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಮಧ್ಯ ರೌಂಡ್ ಶೇಪ್ ಇರೋದ್ರಿಂದ ಜಸ್ಟ್ ಕಾಯಿನ್ ಬ್ಯಾಂಗಲ್ಸ್ ಅಂತ ಹೇಳ್ತಾ ಇದ್ದೀನಿ. ಬಟ್ ಚೆನ್ನಾಗಿದೆ ಇದು ಲುಕ್ಕಿಂಗ್ ವೈಸ್ ಅಂತೂ ಲೈವಾಗಿ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಇದೆಲ್ಲ ನೀವು ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಸ್ವಲ್ಪ ಮಾಡ್ರನ್ ಆಗಿ ಫ್ಯಾನ್ಸಿ ಲುಕ್ಕಲ್ಲಿ ಇರೋವಂಥದ್ದು, ಸಣ್ಣ ಕಟ್ಟಿಂಗ್ ಇರೋದ್ರಿಂದ. ಇದೆಲ್ಲ ರಾಣಿ ಗೋಲ್ಡ್ ಬ್ಯಾಂಗಲ್ಸಲ್ಲೆಲ್ಲ ನಮ್ಮ ಕಡೆನೂ ಸಿಗುತ್ತೆ. ಇದು ರಾಣಿ ಗೋಲ್ಡಲ್ಲೂ ಸಿಗುತ್ತೆ, ಪ್ಯೂರ್ ಪಂಚಲೋಹದಲ್ಲೂ ಸಿಗುತ್ತೆ. ಇದೆಲ್ಲ ನಾನು ಇವತ್ತಿನ ವೀಡಿಯೋದಲ್ಲಿ ಪ್ರೆಸೆಂಟ್ ಮಾಡ್ತಿರೋದೆಲ್ಲ ಕಂಪ್ಲೀಟು ನಿಮಗೆ ರಾಣಿ ಗೋಲ್ಡ್ ಆಗಿರುತ್ತೆ. ಇದೆಲ್ಲ ಸೆಟ್ ಆಫ್ 4 ಬ್ಯಾಂಗಲ್ ಇರುತ್ತೆ, ಸಣ್ಣ ಕಟ್ಟಿಂಗಲ್ಲಿ ಬಂದಿರೋ ಅಂಥದ್ದು. ಇದು ಬಂದು ಲೀಫ್ ಡಿಸೈನಲ್ಲಿ ನಿಮಗೆ ಸಣ್ಣ ಕಟಿಂಗ್ ಇರುವಂಥದ್ದು. 4 ಸೆಟ್ ಆಫ್ 4 ಬ್ಯಾಂಗಲ್ಸ್ ಬರುತ್ತೆ. ನಾನು ಆಗಲೇ ತೋರಿಸ್ದಂಗೆ ನಿಮಗೆ ಪಾಟ್ಲಿ ಬ್ಯಾಂಗಲಲ್ಲಿ ನಿಮಗೆ 3 ಟೈಪಲ್ಲಿ ಇರುವಂತಹ ಬ್ಯಾಂಗಲ್ಸ್ಗಳು. ಸೈಜೆಲ್ಲ ಸೇಮೇ ಇರುತ್ತೆ, ಬಟ್ ಅದ್ರ ಮೇಲೆ ಡಿಸೈನ್ಸ್ ಏನಿರುತ್ತೆ ಅದು ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಇರುವಂತಹ ಬ್ಯಾಂಗಲ್ಸ್ಗಳು. ನೋಡಿ, ಈ ಟೈಪಲ್ಲಿ ಬರುವಂಥದ್ದು. ಮಾತ್ರ ಗಟ್ಟಿ ಬರುತ್ತೆ. ಇದೇನು ಸಣ್ಣ ಇದೆಯಲ್ಲ ಗಟ್ಟಿ ಬರುತ್ತೋ ಇಲ್ವಾ ಅಂತ ಅನ್ಕೋಬೇಡಿ, ತುಂಬ ಗಟ್ಟಿ ಬರುವಂತಹ ಬ್ಯಾಂಗಲ್ಸ್ಗಳೇ ಆಗಿರುತ್ತೆ.
ಇದಂತೂ ನಾನು ಎಸ್ಟರ್ಡೇ ಒಂದು 2.6ಅಲ್ಲಿ ನಾನು ಈ ಬ್ಯಾಂಗಲ್ನ ಅಪ್ಡೇಟ್ ಮಾಡಿದ್ದೆ ಜಸ್ಟ್ ಒಂದು ರೀಲ್ಸಲ್ಲಿ. ತುಂಬ ಚೆನ್ನಾಗಿ ತುಂಬ ರೆಸ್ಪಾಂಡ್ ಮಾಡಿದ್ದೀರಾ, thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಬ್ಯಾಂಗಲ್ಸ್ನ ಬೇಗ ಬೇಗ ತೊಗೊಳ್ತಾ ಇದ್ದೀರಾ, thank you so much. ಯಾಕಂದರೆ ಅದ್ರ ಲುಕ್ಕಿಂಗ್ ವೈಸ್ ಆಗಲಿ ಫಿನಿಶಿಂಗ್ ವೈಸಲ್ಲಿ ಸೇಮ್ ನಿಯರ್ ಬೈ ನಿಮಗೆ ಗೋಲ್ಡ್ ಥರನೇ ಫೀಲ್ ಕೊಡುತ್ತೆ, ಅಷ್ಟು ಚೆನ್ನಾಗಿರೋವಂಥ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಸೆಟ್ ಆಫ್ 4 ಬ್ಯಾಂಗಲ್ಸಲ್ಲಿ ಜಸ್ಟ್ ಪ್ಲೈನಲ್ಲಿ ಸ್ವಲ್ಪ ಬೆಂಡಾಗುತ್ತೆ. ಇದು ಮಾಮೂಲಿ ಪ್ಲೈನ್ ಥರ ಬರೋದಿಲ್ಲ, ಸ್ವಲ್ಪ ಲುಕ್ಕಿಂಗ್ ವೈಸ್ ಚೆನ್ನಾಗಿದೆ ಈ ಒಂದು ಬ್ಯಾಂಗಲ್ಸು. I hope ಇವತ್ತಿನ ಕಲೆಕ್ಷನ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇದೆಲ್ಲ ಕಂಪ್ಲೀಟು 2.8ಅಲ್ಲಿ ನಿಮಗೆ ಇಷ್ಟು ಡಿಸೈನ್ಸಲ್ಲಿ ನಾನು ಶೋ ಮಾಡಿರೋ ಅಂಥದ್ದು. ಸೊ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೋ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ, ಇಲ್ಲ ಶಾಪಿಗೆ ವಿಸಿಟ್ ಮಾಡಿ. Thank you so much, keep watching.
Take me back to California. I wanna go back to 2018. I wanna go back to when I was happy. So take me back to California, please. Take me back. Take me back to that time when one good friend was in my life. California seems so far away from me.